ನೋಡಿ ಫ್ರೆಂಡ್ಸ, ಇಲ್ಲಿ ಇದು ಹಾಕ್ಕೊಂಡಿನಿ ನೋಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಈಗ ಕುಟ್ಕೋತಾ ಇದ್ದೀನಿ. ಮತ್ತು ಇದು ಉಳ್ಳಾಗಡ್ಡಿ, ಟಮ್ಯಾಟಿ ಮತ್ತು ಇದು ಮೆಣಸಿನ್ಕಾಯಿ ನೋಡಿ, ಏಳು ಏಳು ಮೆಣಸಿನ್ಕಾಯಿ ಇದೆ, ಅದನ್ನು ಖಾರ ಮಾಡ್ಬೇಕಂತ ಮಾಡೀನಿ. ಮತ್ತು ಇಲ್ಲಿ ಮುಕ್ಣಿ ಬ್ಯಾಳಿನ ಕುಕ್ಕರ್ ಒಳಗೆ ಹ್ಯಾಂಗೆ ಕುದಿಸ್ಕೊಂಡೀನಿ ನೋಡಿ. ಅರಿಶಿಣ ಮತ್ತು ಒಂದು ಟೊಮ್ಯಾಟೊ ಮತ್ತು ಒಂದು ಉಪ್ಪು ಇಷ್ಟೇ ಹಾಕಿ ಕುದಿಸ್ಕೊಂಡು ನಾನು ಹ್ಯಾಂಗೆ ಬ್ಯಾಳಿ ಮಾಡ್ತೀನಿ ಅಂತ ನಿಮ್ಗೆ ಶೇರ್ ಮಾಡ್ತೀನಿ. ಬೆಳ್ಳುಳ್ಳಿನ ಇಡಾಕತ್ತೀನಿ ನೋಡಿ. ಈಗ ಲೈಟ್ ಬರ್ತಾವ ಅನ್ನಕತ್ತಿದ್ದ, ಆದರೆ ಲೈಟ್ ಬರಲ್ಲತ್ತ ಇವತ್ತು. ಇವತ್ತು ಲೈಟ್ ಏನೋ ಪ್ರಾಬ್ಲಮ್ ಆಗ್ಯದತ್ತ, ಅದ್ರಲ್ಲಿ ಇವತ್ತು ಲೈಟ್ ಹಾಕಲ್ಲತ್ತ. ಅದ್ರ ಸಲ್ಯಾಗ ನಾನು ನೀರು ಉಣ್ಸಾಕ ಹೋಗಲ್ಲ. ನಾಳೆಗಂದರೆ ಹೋಗ್ತೀನಿ ನೀರು ಉಣ್ಸ್ಲಾಗ. ಎಣ್ಣೆ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋದೇನಿ. ಹಸಿ ಮೆಣಸಿನ್ಕಾಯಿ ಚಟ್ನಿ ಹ್ಯಾಂಗೆ ಮಾಡೋದಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇವು ಕರಿಬೇವು ಹಾಕ್ಲಕತ್ತೀನಿ. ಇದು ಬ್ಯಾಳಿ ಮುಕ್ಣಿ ಬ್ಯಾಳಿ ಸಾರು ಮಾಡಿದಂದರೆ ನಮ್ಮ ಹೂವು ಹುಡುಗರಿಗೆ ಭಾಳ ಅನ್ನದ ಮ್ಯಾಲೆ ಮತ್ತು ರೊಟ್ಟಿ ಮ್ಯಾಲೆ ಭಾಳ ಉಣ್ತಾರೆ, ಭಾಳ ಟೇಸ್ಟ್ ಆಗುತ್ತೆ ಅದು ಸಾರನ್ನ. ಹಾಂ ಹಾಂ ಇವಾಗ ನೀರು ಚಾಲು ಆಗಿ ನೀರೆಲ್ಲ ತುಂಬ್ಕೊಂಡೀನಿ. ಈಗ ರೊಟ್ಟಿ ಅಷ್ಟೇ ಮಾಡೋದು ಉಣ್ಕೊಳ. ಮತ್ತು ಇಲ್ಲಿ ನೋಡಿ, ಈ ಥರ ಆದ್ಮೇಲೆ ಭಾಳ ಹುರ್ಕೋಬಾರ್ದು, ಅಂದರೆ ಬ್ಯಾಳಿ ಚಲೋ ಆಗಲ್ಲ. ಖಾರ ಹಾಕೋತಾ ಇದ್ದೀನಿ, ಎರಡು ಕೂಲಷ್ಟು ಖಾರನ ಹಾಕೋತಾ ಇದ್ದೀನಿ. ಒಂದಿಷ್ಟು ಖಾರ ಇದ್ದಂದ್ರೇ ಬ್ಯಾಳಿನ ಚಲೋ ಹತ್ತದ. ಎಣ್ಣೆಗೆ ಈ ಥರನ ಹುರ್ಕೋತಾ ಇದ್ದೀನಿ. ಸಿಂಪಲಾಗಿ ನಾನು ಇಷ್ಟೇ ಹಾಕಿ ಮಸಾಲ ಏನೂ ಹಾಕಲ್ಲ. ಅಂದರೆ ಖಾರ ಒಳಗೆ ನಾನು ಮಸಾಲೆ ಹಾಕ್ಕೊಂಡಿನಲ್ಲ, ಅದ್ರ ಸಲ್ಯಾಗ ಖಾ ಮಸಾಲೆ ಏನು ಹಾಕೊಳ್ಳಲ್ಲ, ಇಷ್ಟೇ ಹಾಕೋತಾ ಇದ್ದೀನಿ. ಮತ್ತು ಕೋಳಿ ಮಸಾಲ ಒಂದು ತುಸು ಹಾಕೋತಾ ಇದ್ದೀನಿ ನೋಡಿ. ಈಗ ಬ್ಯಾಳಿನ ಹಾಕೋತಾ ಇದ್ದೀನಿ, ಕುದಿಸ್ಕೊಂಡಿದ್ದು ಬ್ಯಾಳಿನ. ಈ ಥರ ನಾನು ಸಿಂಪಲಾಗಿ ಸಾರು ಮಾಡ್ಕೋತಾ ಇದ್ದೀನಿ. ಅರಿಶಿನ ಉಪ್ಪು ಮಾತ್ರ ಮೊದಲೇ ಹಾಕ್ಕೊಂಡೀನಿ, ಮೊದಲೇ ಹಾಕಿ ಕುದಿಸ್ಕೊಂಡೀನಿ. ಅದ್ರ ಸಲುವಾಗಿ ನಾನು ಈಗ ಹಾಕ್ಕೊಳ್ಳಲ್ಲ.
ನಮಗೆ ಎಷ್ಟು ಬೇಕೋ ಅಷ್ಟೊಂದು ಬ್ಯಾಳಿನ ನಾವು ಮಾಡ್ಕೋಬೇಕು. ನಮ್ಮ ಹುಡುಗರು ಸಾರು ಕೂಡ, ರೊಟ್ಟಿ ಕೂಡ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕ ಬಿಸಿ ರೊಟ್ಟಿ ಇಲ್ಲ ತಂಗಳ ರೊಟ್ಟಿ ಇದ್ದಂದರೆ ತಂಗಳ ರೊಟ್ಟಿ ಕೂಡನ ಭಾಳ, ಕಟ್ಟಿ ರೊಟ್ಟಿ ಕೂಡನ ಭಾಳ ಚಲೋ ಹತ್ತಾವೆ ಇವು ಸಾರನ್ನ. ಅದಕ್ಕೆ ಈಗ ನಾನು ಖಾರ ಹೆಂಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಈಗ ಚಟ್ನಿ ಖಾ ಮಾಡ್ಬೇಕಂತ ತೋರಿಸಿನಲ್ಲ ನಿಮ್ಗೆ. ಮೆಣಸಿನ್ಕಾಯಿನ ಮೊದಲು ಹುರ್ಕೋತಾ ಇದ್ದೀನಿ. ಈ ಥರ ಎಣ್ಣೆ ಹಾಕ್ಕೊಂಡು ಕಿಶಿನ ಹುರ್ಕೋಬೇಕು ಮೆಣಸಿನ್ಕಾಯಿನ. ಸಿಂಪಲ್ವಾಗಿ ಉಳ್ಳಾಗಡ್ಡಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ನಿಮಗೆ ಹೇಗೆ ಮಾಡುವುದಂತ ಚಟ್ನಿನ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದರ ಮೊಸರು ಹಾಕಿ ಮೊಸರು ಕೂಡ ತಿಂದಂದರೆ ಜೋಳದ ರೊಟ್ಟಿ ತುಂಬ ಟೇಸ್ಟ್ ಆಗುತ್ತೆ, ಭಾಳ ಟೇಸ್ಟ್ ಆಗುತ್ತೆ ಇದು. ಇದು ಚೆನ್ನಾಗಿನ ಹುರ್ಕೋಬೇಕು. ಹುರ್ದಿ ಹುರಿದಿದ್ದಾಗಿದೆ. ಈಗ ನಾನು ತಕ್ಕೋತೀನಿ ಸೈಡ್ಗೆ. ಮತ್ತು ಇದನ್ನು ಕುಟ್ಕೋಬೇಕು. ಕುಟ್ಕೋಬೇಕಂದ್ರೆ ಕುಟ್ಕೊಂಡಂದ್ರೇನ ಕುಟ್ಕೊಂಡಂದರೆ ಭಾಳ ರುಚಿಯಾಗುತ್ತೆ ನೋಡಿ. ನಾನು ಮೆಣಸಿನ್ಕಾಯಿನ ಮೊದಲ ಕುಟ್ಕೋತೀನಿ. ಆರು ಏಳು ಮೆಣಸಿನ್ಕಾಯಿ ಇದೆ. ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಉಪ್ಪು ಹಾಕೊಂಡು ಕಿಶಿನ ಈಗ ನಾನು ಕುಟ್ಕೋಬೇಕು ಮೆಣಸಿನ್ಕಾಯಿನ. ಖಾರ ಭಾಳ ಇದೆ ನೋಡಿ ಫ್ರೆಂಡ್ಸ. ಇದನ್ನು ಮೆಣಸಿನ್ಕಾಯಿನ ಕುಟ್ಕೊಂಡಿನಿ. ಈಗ ನಾನು ಉಳ್ಳಾಗಡ್ಡಿನ ಹಾಕೋತಾ ಇದ್ದೀನಿ. ಫ್ರೆಂಡ್ಸ, ಈಗ ಉಳ್ಳಾಗಡ್ಡಿನ ಹಾಕೊಂಡೇನಿ ಮೆಣಸಿನ್ಕಾಯಿ ಒಳಗೆ. ಈ ಥರನ ಕುಟ್ಕೋತಿದ್ದೀನಿ ನೋಡಿ. ಇದನ್ನು ಸಣ್ಣಾಗಿ ಕುಟ್ಕೋಬೇಕು. ಒಂದಿಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಎಷ್ಟು ಇರುತ್ತೆ ಅಷ್ಟೊಂದು ಖಾರ ಹತ್ತಲ್ಲ. ಈಗ ಟಮಾಟೆನ ಹಾಕೋತಾ ಇದ್ದೀನಿ. ಅದ್ರ ಕೂಡ ಟೊಮಾಟೋನ ಕುಟ್ಕೋಬೇಕು.
ಹಸಿರು ಮೆಣಸಿನ್ಕಾಯಿ ಖಾರ, ಹಸಿರು ಮೆಣಸಿನ್ಕಾಯಿ ಖಾರನ ತುಂಬ ಟೇಸ್ಟ್ ಇರುತ್ತೆ. ಬಾಯಾಗಂದರೆ ನನಗೆ ಹೀಗೆ ನೀರು ಬರಾಕತ್ತಾಗಿದೆ. ಖಾರ ಖಾರ ಬಾಯಾಗ ಭಾಳ ರುಚಿ ಹತ್ತುತ್ತೆ. ಇದು ಸಜ್ಜಿ ರೊಟ್ಟಿ ಕೂಡ ಮತ್ತು ಮೊಸರು ತಗೋಬೇಕು, ಭಾಳ ರುಚಿ ಆಗುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋನ ಅಲ್ಲೇ ಸ್ಟಾಪ್ ಮಾಡಬೇಡಿ, ಮುಂದೆ ವಿಡಿಯೋನ ಎಷ್ಟು ಇದೆ ಅಂತ ಪೂರ್ತಿ ವಿಡಿಯೋನ ನೋಡಿ. ನೋಡಿ ಹ್ಯಾಂಗೆ ಕುಟ್ಕೋತಾ ಇದ್ದೀನಿ ನೋಡಿ. ಇದು ಮಿಕ್ಸರ್ ಒಳಗೆ ಹಾಕಿದಂದರೆ ರುಚಿ ಹತ್ತಲ್ಲ, ಅದಕ್ಕೆ ನಾನು ಕುಟ್ಕೊಂಡೇ ಮಾಡ್ತೀನಿ. ಇದನ್ನು ಸಣ್ಣಾಗಿನ ಕುಟ್ಕೋಬೇಕು. ಇದು ಕಲ್ಲೇ ಕುಟ್ಕೋಬೇಕಂದ್ರೆ ನಮ್ಮ ಮನ್ಯಾಗ ಕಲ್ಲಿಲ್ಲ, ನಾನು ಅದ್ರ ಸಲುವಾಗ ಇಲ್ಲೇ ಇದ್ರೊಳಗೆ ಕುಟ್ಕೋತಾ ಇದ್ದೀನಿ. ಒಂದೇ ಮನೆ ಇರೋದು, ನಮ್ಗೆ ಜಾಗ ಇಲ್ಲ. ನೋಡಿ ಹ್ಯಾಂಗಿದೆ ನಮ್ಮ ಮನೆ ಅಂತ ಎಲ್ಲ, ಹ್ಯಾಂಗೆ ಹುಡುಗರೆಲ್ಲ ಅರ್ಬಿ ಹ್ಯಾಂಗೆ ಒಗ್ದಾವ, ಎಲ್ಲ ಸ್ವಚ್ಛ ಮಾಡ್ಬೇಕು. ಒಂದೇ ಮನೆ ಇರೋದು. ಇಲ್ಲಿ ಗ್ಯಾಸ್ ಇಟ್ಟಿದ್ದೀನಿ, ಆ ಕಡೆ ಬಂದರೆ ಬಾಣಲಿ ಇಟ್ಟಿದ್ದೀನಿ, ಮತ್ತು ಹೊರಗೆ ಒಲೆ ಇಟ್ಟೀನಿ, ಒಲೆ ಮ್ಯಾಲೆ ಹೊರಗೆ ಮಾಡ್ತೀನಿ. ಮುಂದೆ ಭಾಳ ಜಾಗ ಇದೆ, ಅಂದರೆ ನಮ್ದು ಒಂದು ಮನೆ ಇರೋದು ಒಂದೇ. ನೋಡಿ ಈ ಥರನ ಕುಟ್ಕೋಬೇಕು ನೋಡಿ. ಈಗ ನಾನು ತೆವಿ ಮೇಲೆ ಹುರ್ಕೋತಾ ಇದ್ದೀನಿ ನೋಡಿ. ಬಂದ್ ನೋಡಿ ಫ್ರೆಂಡ್ಸ, ಈಗ ನಾನು ತೆವಿ ಮೇಲೆ ಹಾಕೋತಾ ಇದ್ದೀನಿ ನೋಡಿ ಚಟ್ನಿನ. ಇದು ಹಣ್ಣು ಮೆಣಸಿನ್ಕಾಯಿನ ಚಟ್ನಿ ಮಾಡ್ಬೇಕಾ ಅಂದರೆ ಒಂದು ಎರಡು ಹಣ್ಣು ಇದ್ದು ಒಂದೆರಡು ಹಸಿದಿತ್ತು. ಹಣ್ಣು ಮೆಣಸಿನ್ಕಾಯಿ ಚಟ್ನಿನ ಭಾಳ ಟೇಸ್ಟ್ ಆಗುತ್ತೆ. ಈಗ ಎಣ್ಣೆ ಹಾಕೋತೀನಿ ನೋಡಿ. ಎಣ್ಣೆ ಹಾಕಿಸಿ ಇದನ್ನು ಚೆನ್ನಾಗಿ ಕರ್ರಗ ಹುರ್ಕೋಬೇಕು. ಇನ್ನೊಂದು ಸ್ವಲ್ಪ ಸಣ್ಣಾಗಿ ಕುಟ್ಕೋಬೇಕಾಗಿದೆ ಅಂದರೆ ನಾನು ಈ ಈ ದೊಡ್ಡ ದೊಡ್ಡ ನಾನು ಕಟ್ ಮಾ ಕುಟ್ಕೊಂಡಿನಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು ಚಟ್ನಿನ. ನೋಡಿ ಫ್ರೆಂಡ್ಸ, ಇದನ್ನು ಫುಲ್ವಾಗಿ ಗ್ಯಾಸ್ನ ಆಫ್ ಸ್ಟಾರ್ಟ್ ಮಾಡ್ಕಿಸಿ ಫುಲ್ ಗ್ಯಾಸ್ ಮೇಲೆ ನಾನು ಹುರ್ಕೊಂಡಿನಿ. ಈಗ ಒಂದು ತುಸು ಕಡಿಮೆ ಮಾಡ್ಕೋತೀನಿ ನೋಡಿ. ಈ ಥರನ ಹುರ್ಕೋಬೇಕು ಚಟ್ನಿನ. ಈಗ ತಕ್ಕೋತೀನಿ ನೋಡಿ. ಈಗ ಸ್ಟಾಪ್ ಮಾಡ್ತೀನಿ ಗ್ಯಾಸ್ನ.
ನೋಡಿ ಚಟ್ನಿ ಹೆಂಗಿದೆ ಅಂತ. ಮತ್ತು ಇವತ್ತು ಏನೇನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ, ಇದನ್ನು ಮುಸ್ಲಿ ಬ್ಯಾಳಿ, ಮೊಸರು ಮತ್ತು ಇದು ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ಖಾರ, ಮತ್ತು ಇವು ಎರಡು ರೊಟ್ಟಿ ತೊಗೊಂಡೀನಿ. ಇಷ್ಟೊಂದೆಲ್ಲ ಮಾಡಿ ನೋಡಿ ಇವತ್ತು. ಅದಕ್ಕೆ ನನ್ನ ವಿಡಿಯೋನ ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ನಮಸ್ಕಾರ, ಬಾಯ್.